ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯದೊಳು ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಅಸ್ಥಿಗಳ ತಗ್ಗಿನಲ್ಲಿ ಒಂದು ಸೈನ್ಯವನ ಕಾಣುವೆ, ಅಧಿಕಾರವ ನೀಡಯ್ಯ ನಿನ್ನ ಆತ್ಮಾದಿ ಪ್ರವರ್ಧಿಸಲು. ಅಸ್ಥಿಗಳ ತಗ್ಗಿನಲ್ಲಿ ಒಂದು ಸೈನ್ಯವನ ಕಾಣುವೆ, ಅಧಿಕಾರವ ನೀಡಯ್ಯ ನಿನ್ನ ಆತ್ಮಾದಿ ಪ್ರವರ್ಧಿಸಲು. ಬೆಂಕಿಯಾಗಿ ಅಭಿಷೇಕಿಸಿ, ಅಗ್ನಿ ಜ್ವಾಲೆಯಾಗಿ ಅಭಿಷೇಕಿಸಿ, ಬಿರುಗಾಳಿಯಾಗಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ 1ನೇ ಅಧ್ಯಾಯ ವಚನ 18. ಸದಾ ಜೀವಿಸುವವನು ಆಗಿದ್ದೇನೆ, ಮರಣ ಹೊಂದಿದೆ ನಿಜ, ಆದರೆ ಇಗೋ ನೋಡು, ಯುಗ ಯುಗಾಂತರಕ್ಕೂ ಜೀವಿಸುವವನಾಗಿದ್ದೇನೆ. ಮೃತ್ಯುವಿನ ಮತ್ತು ಮೃತ್ಯುಲೋಕದ ಬೀಗದ ಕೈಗಳು ನನ್ನ ವಶದಲ್ಲಿವೆ. Praise the Lord. ಪ್ರಭು ಯೇಸು ನಮಗಾಗಿ ಮರಣವನ್ನ ರುಚಿ ನೋಡಿ ಮರಣವನ್ನ ಜಯಿಸಿ ಪುನರುತ್ಥಾನ ಹೊಂದಿದರು. ಅವರು ಮಾತ್ರ ಪುನರುತ್ಥಾನ ಹೊಂದಿಲ್ಲ, ಮರಣದ ಮೇಲೆ ಅಧಿಕಾರ ಮತ್ತು ಪಾತಾಳ ಲೋಕದ ಮೇಲೆ ಅಧಿಕಾರ, ಎರಡು ಬೀಗದ ಕೈಗಳನ್ನು ಪ್ರಭು ಯೇಸು ಸೈತಾನನಿಂದ ವಶಪಡಿಸಿಕೊಂಡಿದ್ದಾರೆ. ಮರಣದ ಒಡೆಯ ಸೈತಾನ, ಆದರೆ ಯೇಸು ತಮ್ಮ ಮರಣದ ಮೂಲಕ ನಮ್ಮೆಲ್ಲರ ಪರವಾಗಿ ಯೇಸು ಮರಣವನ್ನ ಅನುಭವಿಸಿದ ಕಾರಣ ಆ ಮರಣವನ್ನ ರುಚಿ ನೋಡಿ ಆ ಮರಣವನ್ನ ಜಯಿಸಿದ್ದರು. ಅದು ಪುನರುತ್ಥಾನ ಹೊಂದುವುದರ ಮೂಲಕ. ಬರೀ ಪುನರುತ್ಥಾನ ಮಾತ್ರ ಹೊಂದಿಲ್ಲ, ಪುನರುತ್ಥಾನದ ಸಮಯದಲ್ಲಿ ಪಾತಾಳ ಲೋಕವನ್ನು ಸಹ ಜಯಿಸಿ ಬಂದಿದ್ದಾರೆ. ಪ್ರಭು ಯೇಸು ಸತ್ತು ಪುನರುತ್ಥಾನರಾದ ಸಮಯದಲ್ಲಿ ಯೇಸು ಶಿಲುಬೆ ಮೇಲೆ ಮತ್ತಾಯ 27:51 ಮೇಲ್ಪಟ್ಟು ನಾವು ನೋಡುತ್ತೇವೆ. ಪ್ರಭು ಯೇಸು ಶಿಲುಬೆಯ ಮೇಲೆ ಪ್ರಾಣ ತ್ಯಾಗ ಮಾಡಿದ ಸಮಯದಲ್ಲಿ ದೇವಾಲಯದ ತೆರೆ ಇಬ್ಬಾಗವಾಗಿ ಹರಿದು ಹೋಯಿತು, ಸೂರ್ಯ ಕತ್ತಲಾದನು, ಭೂಕಂಪ ಉಂಟಾಯಿತು. ಇದೆಲ್ಲಕ್ಕಿಂತ ನಡೆದ ದೊಡ್ಡ ಅದ್ಭುತ ಎಂದರೆ, ಈಗಾಗಲೇ ಸತ್ತು ಮೃತರಾಗಿದ್ದ ಅನೇಕ ಭಕ್ತರ ಆತ್ಮಗಳು ಜೀವಂತವಾಗಿ ಎದ್ದು ಅವರು ನಗರಕ್ಕೆ ಸಾಕ್ಷಿಯನ್ನು ಕೊಡಲು ಹೋದರು ಎಂದು. Praise the Lord, hallelujah. ಯೇಸು ಬರೀ ಮರಣವನ್ನ ಮಾತ್ರ ಜಯಿಸಿಲ್ಲ, ಮರಣದ ಮೂಲಕ ಅನೇಕ ಜನರನ್ನು ಪಾತಾಳ ಲೋಕ ತನ್ನ ವಶದಲ್ಲಿಟ್ಟುಕೊಂಡಿತ್ತು. ಆ ಪಾತಾಳ ಲೋಕ ಆ ಜನರನ್ನ ಕುರೂಪಿಗಳನ್ನಾಗಿ ಮಾಡಿತ್ತು. ಆ ಪಾತಾಳ ಲೋಕ ಅವರ ದೇಹವನ್ನ ನಿಶೇಷನ ಅಂದರೆ ದೇಹ ಲಯವಾಗುವಂತೆ, ನಾಶವಾಗುವಂತೆ ಮಾಡಿತ್ತು. ಆದರೆ ಪ್ರಭು ಯೇಸುವಿನ ಮರಣದ ಮೇಲೆ ಅಧಿಕಾರ, ಪಾತಾಳ ಲೋಕದಲ್ಲಿದ್ದ ಸೆರೆಯಲ್ಲಿದ್ದ ಆತ್ಮಗಳನ್ನ ಬಿಡುಗಡೆ ಮಾಡಿದರು. Praise the Lord, hallelujah. ನನಗೆ ಈ ವಚನ ಓದುವಾಗ ಸಂತಸದ ವಿಷಯ ಏನೆಂದರೆ, ಈಗ ಮರಣ ಮತ್ತು ಪಾತಾಳ ಲೋಕದ ಬೀಗದ ಕೈಗಳು ಪ್ರಭುವಿನಲ್ಲಿವೆ. ಅದಕ್ಕಾಗಿ ಪ್ರಭು ಯೇಸು, ನಾನು ಯಾರಿಗೆ ಬೇಕಾದರೂ ಜೀವವನ್ನು ಕೊಡಲು ಸಾಧ್ಯ, ಯಾರನ್ನು ಬೇಕಾದರೂ ಮರಣದಿಂದ ಜೀವಕ್ಕೆ ಎಬ್ಬಿಸಲು ಸಾಧ್ಯ. ಪ್ರಭುವಿನಲ್ಲಿ ವಿಶ್ವಾಸವಿಡುವವರು ಆ ಮರಣವನ್ನು ಜಯಿಸಲು ಪ್ರಭು ಯೇಸು ಅವರ ಪರವಾಗಿ ಸದಾಕಾಲ ವಿಜ್ಞಾಪಿಸುತ್ತಾರೆ. ಪ್ರಭು ಯೇಸು ಕಾರ್ಯತತ್ಪರರಾಗುತ್ತಾರೆ. ಮರಣದ ಮೇಲೆ, ಪಾತಾಳ ಲೋಕದ ಮೇಲೆ ಪ್ರಭು ಯೇಸು ಅಧಿಕಾರವನ್ನು ಪಡೆದುಕೊಂಡಿದ್ದಾರೆ. ಈ ಎರಡು ಬೀಗದ ಕೈಗಳು ಯೇಸುವಿನ ವಶದಲ್ಲಿವೆ. ಆದರೆ ಪವಿತ್ರ ಗ್ರಂಥ ನಮಗೆ ತಿಳಿಸುತ್ತದೆ ಮತ್ತೊಂದು ಬೀಗದ ಕೈ. ಮತ್ತಾಯನು ಬರೆದ ಶುಭ ಸಂದೇಶ 16ನೇ ಅಧ್ಯಾಯ, ಆ ವಾಕ್ಯ ಓದುವ. ಸ್ವರ್ಗ ಸಾಮ್ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುತ್ತೇನೆ, ಇಹದಲ್ಲಿ ನೀನು ಏನನ್ನು ಬಂಧಿಸುತ್ತೀಯೋ ಅದನ್ನ ಪರದಲ್ಲಿಯೂ ಬಂಧಿಸಲಾಗುವುದು, ಇಹದಲ್ಲಿ ನೀನು ಏನನ್ನು ಬಿಚ್ಚುತ್ತೀಯೋ ಅದನ್ನು ಪರದಲ್ಲಿಯೂ ಬಿಚ್ಚಲಾಗುವುದು. ಮರಣ ಮತ್ತು ಪಾತಾಳ ಲೋಕದ ಬೀಗದ ಕೈಗಳು ಯೇಸುವಿನ ಬಳಿ, ಸ್ವರ್ಗಲೋಕದ ಬೀಗದ ಕೈ ಪೇತ್ರನಿಗೆ ದೇವರು ಕೊಟ್ಟಿದ್ದಾರೆ. ಅಭಿಷಕ್ತನಾದ ಪೇತ್ರ, ಧರ್ಮಸಭೆಯ ಬಂಡೆಯನ್ನಾಗಿ ನೇಮಕ ಮಾಡಿದ ಪೇತ್ರನಿಗೆ ದೇವರು ಮಾತನಾಡುವಂತ ಮಾತು ಅಂದ್ರೆ ಧರ್ಮಸಭೆಯ ಕುರಿತು. ಇವತ್ತು ಧರ್ಮಸಭೆಯ ಅಂಗಾಂಗಗಳಾದ ನಮ್ಮ ಕೈಯಲ್ಲಿ ಸ್ವರ್ಗಲೋಕದ ಬೀಗದ ಕೈಗಳಿದೆ. ಸ್ವರ್ಗಲೋಕ ಅಂದರೆ ಅಲ್ಲಿಂದ ಇಳಿದು ಬರುವ ಸ್ವರ್ಗೀಯ ವರದಾನಗಳು, ಪವಿತ್ರಾತ್ಮರ ಅಭಿಷೇಕ, ಸ್ವರ್ಗೀಯ ಆಶೀರ್ವಾದಗಳು. ಇಹದಲ್ಲಿ ನಾನು ಬಿಚ್ಚಿದರೆ ಪರದಲ್ಲಿ ಅದು ಬಿಚ್ಚಲಾಗುವುದು, ಇಹದಲ್ಲಿ ನಾನು ಕಟ್ಟಿದರೆ ಪರದಲ್ಲಿಯೂ ಅದು ಕಟ್ಟಲ್ಪಡುವುದು. ಯೇಸು ನಮಗಾಗಿ ಸ್ವರ್ಗಲೋಕವನ್ನು ತ್ಯಜಿಸಿ ಭೂಲೋಕವನ್ನು ಪ್ರವೇಶಿಸಿ ಮರಣದ ಮೂಲಕ ಪಾತಾಳ ಲೋಕವನ್ನು ಪ್ರವೇಶಿಸಿ ಸ್ವರ್ಗಾರೋಹಣರಾಗಿದ್ದಾರೆ. ಮರಣ ಮತ್ತು ಪಾತಾಳದ ಬೀಗದ ಕೈಗಳು ಯೇಸುವಿನ ವಶದಲ್ಲಿವೆ. ಸ್ವರ್ಗಲೋಕದ ಬೀಗದ ಕೈಗಳು ನಮ್ಮ ವಶದಲ್ಲಿವೆ. ಕಾರಣ, ಯೇಸು ಸ್ವರ್ಗಾರೋಹಣರಾಗಿ ಪಿತನ ಬಲಪಾರ್ಶ್ವದಲ್ಲಿ ಆಸೀನರಾಗಿ ನಮಗಾಗಿ ವಿಜ್ಞಾಪನೆ ಮಾಡುವವರಾಗಿದ್ದಾರೆ. ಧೈರ್ಯದಿಂದಿರೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆಯಲ್ಲಿ ನಮಗಾಗಿ, ನಮ್ಮನ್ನು ಪ್ರೀತಿಸಿ ನಮ್ಮ ರಕ್ಷಣೆಗೋಸ್ಕರ ಪ್ರಭು ಯೇಸು ಶಿಲುಬೆಯ ಮೇಲೆ ಪ್ರಾಣ ತ್ಯಾಗ ಮಾಡಿದ್ದು ಮಾತ್ರವಲ್ಲದೆ, ಮರಣವನ್ನು ರುಚಿ ನೋಡಿದ್ದು ಮಾತ್ರವಲ್ಲದೆ, ಮರಣವನ್ನು ಜಯಿಸಿ ಸಶರೀರವಾಗಿ ಪುನರುತ್ಥಾನಗೊಂಡಿದ್ದು ಮಾತ್ರವಲ್ಲದೆ, ಸೆರೆಯಲ್ಲಿದ್ದ ಆತ್ಮಗಳನ್ನು ಸಹ ಬಿಡುಗಡೆ ಮಾಡಿ ಅವರು ನಗರದಲ್ಲಿ ಕಾಣಿಸಿಕೊಂಡು ಸ್ವರ್ಗಾರೋಹಣವಾಗುವಂತೆ ಅಭಿಷೇಕ ಮಾಡಿದ್ದಾರೆ. ಇದು ನಮಗೆ ವಿಶ್ವಾಸವನ್ನ ಅಧಿಕ ಮಾಡುವಂತ ಒಂದು ಅದ್ಭುತಕರವಾದ ವಚನ. ಮರಣವನ್ನ ನೋಡಿ ಭಯಪಡದಿರಿ. ಇವತ್ತು ರೋಗ, ಸಾಲ, ಕಷ್ಟ, ನಷ್ಟ ನಮ್ಮನ್ನ ಮರಣದಂತೆ ಮುತ್ತಿಕೊಂಡಿರಬಹುದು, ನಮ್ಮಲ್ಲಿ ಆಳ್ವಿಕೆ ಮಾಡುತ್ತಿರಬಹುದು, ಜಲಪ್ರವಾಹದಂತೆ ನಮ್ಮನ್ನು ನುಂಗಿ ಹಾಕಲು ಅದು ಕಾದಿರಬಹುದು. ಶತ್ರುಗಳ ಬಾಯಿಗೆ ದೇವರು ನಮ್ಮನ್ನು ತುತ್ತನ್ನಾಗಿಸದೆ ಆ ಮರಣಕರವಾದ ಉರುಳಿನಿಂದ, ಆ ಮರಣಕರವಾದ ರೋಗ ರುಜಿನಗಳಿಂದ, ಮರಣಕರವಾದ ಹಾಸಿಗೆಯಿಂದ ಪ್ರಭು ಯೇಸುವಿನ ನಾಮದಲ್ಲಿ ನಾವು ಬಿಡುಗಡೆಯನ್ನ ಹೊಂದಿಕೊಂಡಿದ್ದೇವೆ. ಪಾತಾಳ ಲೋಕದಲ್ಲಿ ಮೃತಪಟ್ಟ ಆತ್ಮಗಳು ಹೊಸ ಜೀವವನ್ನು ಪಡೆದುಕೊಂಡು ನಗರದಲ್ಲಿ ಯೇಸುವಿಗೆ ಸಾಕ್ಷಿ ನಿಂತ ರೀತಿಯಲ್ಲಿ ಮರಣದ ಮೇಲೂ ಪಾತಾಳ ಲೋಕದ ಮೇಲೂ ಸರ್ವ ಅಧಿಕಾರವುಳ್ಳ ಯೇಸುವಿನ ನಾಮದಲ್ಲಿ ನಾವು ಜೀವಂತವಾಗಿ ಈ ಲೋಕದಲ್ಲಿ ಯೇಸುವಿಗೆ ನೈಜ ಸಾಕ್ಷಿಗಳಾಗುವಂತೆ ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ಸ್ವರ್ಗ ಲೋಕದ ಬೀಗದ ಕೈಗಳನ್ನು ಪವಿತ್ರಾತ್ಮರ ಜ್ಞಾನದಲ್ಲಿ ಉಪಯೋಗ ಮಾಡಲು ಪವಿತ್ರಾತ್ಮರ ಕೃಪಾವರಗಳು ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.